ಡಬಲ್ ರೋಡ್ ಮಾಡಿರೋದು ಶಿವಣ್ಣ, ಕಾವೇರಿ ನೀರು ತಂದಿರೋ ಶಿವಣ್ಣ, ಮೆಟ್ರೋ ಸ್ಟೇಷನ್ ತಂದಿರೋ ಶಿವಣ್ಣ. ನಮ್ಮ ವಿಧಾನಸೌಧದಲ್ಲಿ ಹೈಯೆಸ್ಟ್ ಕೆಲಸ ಮಾಡಿಸಿರೋದಂದ್ರೆ ನಮ್ಮ ಶಿವಣ್ಣ ಅವ್ರು ಮಾಡಿಸಿದ್ದಾರೆ.
ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ.ಶಿವಣ್ಣರವರು ಕಳೆದ ಹನ್ನೆರಡು ವರ್ಷಗಳಿಂದ ಆನೇಕಲ್ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತಿದ್ದಾರೆ. ಆದರೆ ಅಭಿವೃದ್ಧಿಯನ್ನು ಸಹಿಸದ ಕೆಲವರು ಶಾಸಕರಾದ ಬಿ.ಶಿವಣ್ಣರವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಹೆಬ್ಬಗೋಡಿ ಮಂಜುಳಾರವರು ಹೆಬ್ಬಗೋಡಿಯಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಆನೇಕಲ್ ಕ್ಷೇತ್ರಕ್ಕೆ ಬಿ.ಶಿವಣ್ಣರವರು ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಉದಾಹರಣೆಗೆ ಏತ ನೀರಾವರಿ ಯೋಜನೆ, ಕಾವೇರಿ ನೀರು ಪೂರೈಕೆ, ರಸ್ತೆಗಳ ಅಭಿವೃದ್ಧಿ, ಅಂಬೇಡ್ಕರ್ ಭವನ ನಿರ್ಮಾಣ, ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ ಸೇರಿದಂತೆ ಹತ್ತು ಹಲವು ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ಜೊತೆಗೆ ಆನೇಕಲ್ ಕ್ಷೇತ್ರದಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಎಲ್ಲ ಸಮುದಾಯದವರು ಶಾಂತಿ ಸೌಹಾರ್ದತೆ ವಾಸ ಮಾಡುತ್ತಿದ್ದಾರೆ. ಅದಕ್ಕೆ ಮೂಲ ಕಾರಣ ಶಾಸಕರಾದ ಬಿ.ಶಿವಣ್ಣರವರು ಎಂಬುದನ್ನು ಮರೆಯಬಾರದು ಎಂದರು. ಇನ್ನು ಶಾಸಕರಾದ ಬಿ.ಶಿವಣ್ಣರವರು ತಮ್ಮ ಮಗನ ಮದುವೆಯನ್ನು ಅದ್ದೂರಿಯಾಗಿ ಮಾಡಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಗಮನ ಕೊಡಲಿಲ್ಲ ಎಂದು ಕೆಲವರು ಆರೋಪ ಮಾಡುತ್ತಿರುವುದು ಎಷ್ಟು ಸರಿ ಇದೆ. ಮದುವೆ ಅವರ ವೈಯಕ್ತಿಕ ವಿಚಾರ, ಅದನ್ನು ಪ್ರಶ್ನೆ ಮಾಡುವುದು ಅಧಿಕಾರ ಯಾರಿಗೂ ಇಲ್ಲ. ತಮ್ಮದು ಏನೇ ಸಮಸ್ಯೆ ಇದ್ದರೆ ನೇರವಾಗಿ ಶಿವಣ್ಣ ಅವರನ್ನು ಭೇಟಿ ಮಾಡಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ, ಆರೋಪ ಮಾಡುವುದನ್ನು ನಿಲ್ಲಿಸಿ ಎಂದು ಕಾಂಗ್ರೆಸ್ ಪಕ್ಷದ ಹೆಬ್ಬಗೋಡಿ ಮಂಜುಳಾರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ವಿನೋದ್ ಕುಮಾರ್, ಸರ್ವಮಂಗಲ, ರಾಣಿ, ಅನುಪಮಾ, ಪ್ರೇಮ, ಅಕ್ಷಿತಾ ಮತ್ತಿತರರು ಹಾಜರಿದ್ದರು.
ನಮ್ಮ ಶಾಸಕರು ಸದಾಶಿವನಗರಲ್ಲಿಲ್ಲ, ಎಚ್ ಎಸ್ ಆರ್ ಲೇಔಟಲ್ಲಿಲ್ಲ, ಜಯನಗರಲ್ಲಿಲ್ಲ, ಪಕ್ಕದಲ್ಲೇ ಇದ್ದಾರೆ, ಮನೆ ಪಕ್ಕದಲ್ಲೇ ಇದ್ದಾರೆ. ಎರಡೇ ಹೆಜ್ಜೆ ಆದರೆ ಮನೆ ಪಕ್ಕದಲ್ಲಿರ್ತಾರೆ. ಪ್ರತಿ ದಿವಸ ಬೆಳಗ್ಗೆ ಆದರೆ ಬೆಳಗ್ಗೆ ಏಳು ಗಂಟೆಯಿಂದ ಅವ್ರು ಟ್ರ್ಯಾಕ್ ಪ್ಯಾಂಟಲ್ಲಿ ಟ್ರ್ಯಾಕ್ ಶೂಟಲ್ಲಿ ಇರ್ತಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಯಾರೇ ಬರಲಿ ಕಷ್ಟ ಅಂದ್ಕೊಂಡು ಬಂದರು ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ತಿದ್ದಾರೆ. ಹೆಚ್ಚಿಗೆ ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ಅವ್ರ ತ ಅಣ್ಣ ಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲ ಹೆಣ್ಮಕ್ಳಿಗೂ ಕಷ್ಟ ಸುಖ ಕೇಳ್ತಿದ್ದಾರೆ. ಆಮೇಲೆ ಹದಿನೈದು ವರ್ಷ ಆಗೈತೆ ಶಿವಣ್ಣ ಅವರು ಎಲೆಕ್ಷನಲ್ಲಿ ಗೆದ್ದು. ಹದಿನೈದು ವರ್ಷದಿಂದ ಅವರು ಎಷ್ಟು ಕೆಲಸಗಳು, ಡಬಲ್ ರೋಡ್ ಮಾಡಿರೋದು ಶಿವಣ್ಣ, ಕನ್ನ ಲೈಟ್ ಕೊಟ್ಟಿರೋದು ಶಿವಣ್ಣ, ಕಾವೇರಿ ನೀರು ತಂದಿರೋ ಶಿವಣ್ಣ, ಮೆಟ್ರೋ ಸ್ಟೇಷನ್ ತಂದಿರೋ ಶಿವಣ್ಣ. ನಮ್ಮ ವಿಧಾನಸೌಧದಲ್ಲಿ ಹೈಯೆಸ್ಟ್ ಕೆಲಸ ಮಾಡಿಸಿರೋದಂದ್ರೆ ನಮ್ಮ ಶಿವಣ್ಣ ಅವ್ರು ಮಾಡಿಸಿದ್ದಾರೆ. ಆಗಿರೋದ್ರಿಂದ ಅವರು ಹದಿನೈದು ವರ್ಷದಿಂದ ಅವ್ರು ಸತತವಾಗಿ ಗೆದ್ಕೊಂಡ್ ಬರ್ತಾ ಇದ್ದಾರೆ. ಅಂಥವ್ರ ಮೇಲೆ ಅಪಪ್ರಚಾರ ಮಾಡ್ತಿದ್ದಾರೆ, ಒಳ್ಳೇದಲ್ಲ ಅದು. ಇನ್ನು ಮುಂದೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಶಿವಣ್ಣನ ಬಗ್ಗೆ ಆಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಿರ್ಬೋದು, ಇವಾಗ ಎಷ್ಟೋ ಜನ ಹೆಣ್ಮಕ್ಳು ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಪೆ ಏನೋ ಗೃಹಲಕ್ಷ್ಮಿ ಬರೋದ್ರಿಂದ ಎಷ್ಟೋ ಜನಕ್ಕೆ ಅವ್ರ ಜೀವನ ನಡೀತಾ ಇದೆ. ರೇಷನ್ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಅಂಗವಿಕಲರಿಗೆ ಪೆನ್ಷನ್ ಪ್ರತಿಯೊಂದು ಎಷ್ಟೆಷ್ಟೋ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಪೆನ್ಷನ್ ಇಲ್ದಿರೋರಿಗೆಲ್ಲ ಇವಾಗ ಎಲ್ಲ ಪ್ರತಿಯೊಬ್ಬರು ಪೆನ್ಷನ್ ತೊಗೊತಾ ಇದ್ದಾರೆ. ಅಂತ ಒಳ್ಳೆ ಕೆಲಸ ಮಾಡ್ತಿರೋ ಮಾಡ್ತಿದ್ದಾರೆ ಅಂತ ಮಹಾನುಭಾವ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಮಿನಿಸ್ಟ್ರ್ ಪೋಸ್ಟ್ ಸಿಕ್ಕಿ ಅವ್ರು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮಂಥ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ, ಕೋಟಿ ಕೋಟಿ ಹೆಣ್ಮಕ್ಳು ಇದ್ದಾರೆ, ಅವ್ರಿಗೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮುಂದೆನೂ ಮಾಡಲಿ ಅಂತ ಕೇಳ್ಕೊಳ್ತಿದ್ದೀನಿ. ಮತ್ತು ಇನ್ನು ಯಾರೋ ನಿನ್ನೆ ಮೊನ್ನೆ ಒಂದು ಗಾಳಿ ಮಾತು ಬರ್ತಾ ಇದೆ, ಶಿವಣ್ಣವರು ಹಂಗೆ ಹಿಂಗೆ ಅಂತ. ಅವರು ನ್ಯಾಯವಾಗಿ ಹೋಗಿ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸಿದ್ರೆ ಮಾಡ್ಕೊಡ್ತಾ ಇದ್ರು. ಫೇಕ್ ಡಾಕ್ಯುಮೆಂಟ್ಸ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಫೇಕ್ ಡಾಕ್ಯುಮೆಂಟ್ಸ್ ಮಾಡಿಕೊಟ್ಟಿಲ್ಲ ಅಂತ ಒಂದೇ ಒಂದೇ ಕಾರಣಕ್ಕೆ ಶಿವಣ್ಣನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಅಪಪ್ರಚಾರ ಮಾಡ್ತಿದ್ದಾರೆ. ದಯವಿಟ್ಟು ಇನ್ನು ಇಷ್ಟಿಗಾಯ್ತು, ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ಏನಾದ್ರು ಶಿವಣ್ಣನ ಬಗ್ಗೆ ಆಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಿರ್ಬೋದು ಆಗಿರ್ಬೋದು ಯಾರು ಏನಾದ್ರು ಮಾತಾಡಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಶಿವಣ್ಣ ಮನೆ ಮಗ ಅಂತ ನಾವು ನಾವು ನೋಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಯಾರಾದ್ರು ಮಾತಾಡಿದ್ರೆ ನಿಜವಾಗ್ಲೂ ಅದೆಲ್ಲ ದೇವ್ರಂತೂ ಅವ್ರಿಗೆ ಒಳ್ಳೇದು ಮಾಡಲ್ಲ. ಒಳ್ಳೆ ಅಧಿಕಾರದಲ್ಲಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಇನ್ನು ಮುಂದೆ ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಕೇಳ್ತಿದ್ದೀನಿ. ಯಾರು ಬೇರೆ ಬೇರೆ ಥರ ಎಲ್ಲ ಮಾತಾಡೋದು ಚೆನ್ನಾಗಿರಲ್ಲ. ಆ ಥರ ಇದ್ದರೆ ದಯವಿಟ್ಟು ಶಿವಣ್ಣನ ಹತ್ರ ಹೋಗಿ ಅವ್ರು ಏನೋ ಕೆಲಸ ಮಾಡಿಕೊಟ್ಟಿಲ್ಲ ಅಂದರೆ ಮಾತಾಡಿ. ಎಲ್ಲ ಕೆಲಸ ಮಾಡಿಸ್ಕೊಂಡು ನೀವು ಈ ಥರ ಮಾತಾಡೋದು ಯಾವ ಯಾವುದು ಯಾವ ಸರಿ ಅದು ಯಾವ ತಪ್ಪೋ ಗೊತ್ತಿಲ್ಲ. ನೀವೇ ಯೋಚನೆ ಮಾಡಿರಿ. ಈ ಥರ ಮಾತಾಡ್ತಿರೋದು ಸರಿ ಇಲ್ಲ ಅನ್ಸ್ಕೊಳ್ತೀನಿ. ಇಷ್ಟಿಗೆ ಸ್ಟಾಪ್ ಮಾಡಿಕೊಂಡು ಶಿವಣ್ಣ ಹತ್ರ ಹೋಗಿ ಏನು ಕೆಲಸ ಬೇಕೋ ಮಾಡಿಕೊಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಸಾಕಷ್ಟು ಹಳ್ಳಗಳು ಕೊಳ್ಳಗಳಾಗಿದೆ, ರಸ್ತೆಗಳೆಲ್ಲ ಇದಾಗಿದೆ.
ಸರ್ ಸರ್ ಈ ಹಿಂದೆ ಮಾಡಿದರೆ ಈ ಲ ಈ ತಾಲೂಕಲ್ಲಿ ನಮ್ಮ ತಾಲೂಕಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಎಲ್ಲ ವಿಲ್ಲಾಗಳೇ ಆಗ್ತಾ ಇದೆ.
ಮಾಡಿದ ಈ ಹಿಂದೆ ಮಾಡಿರ್ಬೋದು, ಆದರೆ ಈಗ
ದೊಡ್ಡ ದೊಡ್ಡ ಹೆವಿ ಗಾಡಿಗಳು ಬರ್ತಾ ಇದ್ದಾವೆ, ಮೂರು ದಿವಸಕ್ಕೆ ಹೋಗ್ತಾ ಇದ್ದಾವೆ. ಅಂದರೆ ಅಷ್ಟು ವೆಯ್ಟ್ ಗಾಡಿಗಳು ಹೋಗ್ತಾ ಇರೋದ್ರಿಂದ ನಾವು ಎಷ್ಟಂತ ಮಾಡೋಕ್ಕಾಗುತ್ತೆ ಅವ್ರೂ. ಪ್ರತಿ ದಿವಸ ಸರ್, ಪ್ರತಿ ದಿವಸ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಪ್ರತಿ ದಿವಸ ಒಂದೊಂದು ಊರಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಒಂದೊಂದು ಊರಲ್ಲಿ ಕೆಲಸ ಕೆಲಸಗಳು ಮಾಡ್ತಾ ಇದ್ದಾರೆ. ಇಂಥ ಜಾಗದಲ್ಲಿ ಕೆಲಸ ಮಾಡಿಲ್ಲ ಅಂತ ಯಾವುದೂ ಇಲ್ಲ, ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ಕಾವೇರಿ ನೀರು ಅಷ್ಟೇ, ನಮ್ಮ ಶಿವಣ್ಣನೇ ತಂದಿರೋದು. ಇವತ್ತೆಲ್ಲ ಹಳ್ಳಿ ಹಳ್ಳಿಗೂ ಕಾವೇರಿ ನೀರು ಬರ್ತಾ ಇದೆ ಅಂದರೆ ಅದಕ್ಕೆ ನಮ್ಮ ಕಾರಣ ನಮ್ಮ ಶಿವಣ್ಣ.
ಹಾಗಾದ್ರೆ ಸಮಸ್ಯೆಗಳಿಲ್ದಿರೋ ಸಮಸ್ಯೆಗಳೇ ಇಲ್ಲ ಹಾಗಾದ್ರೆ ಮೇಡಮ್.
ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಸಮಸ್ಯೆಗಳಿದ್ರೆ ಹೋಗಿ ಶಿವಣ್ಣ ಹತ್ರ ಕೇಳ್ಬಿಟ್ಟು ಮಾಡಿಸ್ಕೊಳ್ಳಿ. ಅವ್ರು ಯಾವುದು ಪ್ರತಿಯೊಬ್ಬರು ಮನೆ ಬಾಗಿಲು ಬಂದವ್ರಿಗೆ ಯಾರಿಗೂ ಇಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರ ಸಮಸ್ಯೆ ಕೇಳಿ ಅವ್ರ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ನಮ್ಮ ಶಿವಣ್ಣ ಅವರು ಯಾವುದೇ ಲೀಗಲ್ ಆಗಿ ಒಳ್ಳೆ ರೀತಿಲಿ ಇದ್ರೆ ಅವ್ರು ಮುಂದೆ ಬರ್ತಾರೆ. ಇವತ್ತಿಗೂ ಅವ್ರ ಮೇಲೆ ಯಾವುದೇ ರೀತಿ ಒಂದು ಕೇಸು ಒಂದು ಕೇಸ್ ಆಗಿಲ್ಲ, ಒಂದು ಯಾವುದೇ ಗಲಾಟೆಗಳು ಶಿವಣ್ಣನ ಮೇಲೆ ಯಾವುದೂ ಆಗಿಲ್ಲ. ಹದಿನೈದು ವರ್ಷದಿಂದ ಸತತವಾಗಿ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹಾಗಾದ್ರೆ ಶಾಂತಿ ನೆಲೆಸಿದೆ ತಾಲೂಕಲ್ಲಿ ಅಂತ ಹೇಳಿ.
ಹೌದು, ಶಾಂತಿಯಿಂದ ಇದ್ದಾರೆ ಎಲ್ಲ ಕ ಎಲ್ಲ ನಮ್ಮ ತಾಲೂಕೆ ಶಾಂತಿಯವಾಗಿದೆ. ಬೇರೆ ಇನ್ಯಾರಾದ್ರಿಗೆ ಬೇರೆ ಬೇರೆ ಥರ ಆಗ್ತಾ ಇತ್ತು.
ಮದುವೆ ಮಾಡಿರೋ ಖರ್ಚನ್ನ ಸ- ಈ ಸಣ್ಣ ಪ್ರಮಾಣ ಇಲ್ಲಿ ಮಾಡ್ಬೋದಾಗಿತ್ತು ಅಂತ.
ಅಲ್ಲ ಸರ್, ಸಣ್ಣ ಪ್ರಮಾಣದಲ್ಲೆಲ್ಲ ಇವಾಗ ತಂದೆ ತಂದೆಗೆ ಮಕ್ಕಳ ಆಸೆ ನೆರವೇರಿಸ್ಬೇಕಂತ ಎಲ್ಲ ತಂದೆ ತಾಯಿಗಿರುತ್ತೆ, ಅವ್ರ ಕನಸಿರುತ್ತೆ.
ಅದು
ಮ ಇರೋದು ಒಬ್ಬ ಮಗ, ಏನೋ ಸಾಲ ಸೋಲ ಹೆಂಗೋ ಅವ್ರ ಅವ್ರ ಮಗನ ಲೆವೆಲ್ ಅವ್ರಿಗೆ ಮಾಡ್ಬೇಕಂತ ಆಸೆ ಪಟ್ಟಿರ್ತಾರೆ, ಮಾಡಿರ್ತಾರೆ.
ಅವ್ರ ವೈಯಕ್ತಿಕ ವಿಚಾರಗಳನ್ನ ಮಾತಾಡೋಕ್ಕೂ ಯಾರಿಗೂ ಇಲ್ಲ ಸರ್.
ಅದರಲ್ಲೂ ವೈದ್ಯಕ ವಿಚಾರವಾಗಿ ಆ ಶಿವಣ್ಣನ ಬಗ್ಗೆ ಮಾತಾಡೋದು ಯಾವುದಕ್ಕೆ ಅದಕ್ಕೆ ಅಧಿಕಾರ ಇಲ್ಲ. ಏನೇ ಇದ್ರೂ ಕಾ ಏನೋ ಸರ್ಕಾರದಲ್ಲಿ ಏನು ಕೆಲಸ ಮಾಡ್ಕೊಟ್ಟಿರೋ ಅದ್ರ ಬಗ್ಗೆ ಮಾತಾಡಲಿ. ಅವ್ರಿಷ್ಟ ಸರ್, ಅವ್ರು ಏನಾದರೂ ಮಾಡ್ಕೊಳ್ತಾರೆ. ಮಗನ ಮದುವೆನ ಮಾಡ್ಕೊಳ್ತಾರೆ, ಹತ್ತು ಕೋಟಿ ಖರ್ಚು ಮಾಡ್ತಾರೆ, ನೂರು ಕೋಟಿ ಖರ್ಚು ಮಾಡ್ತಾರೆ, ಅದನ್ನ ಕೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಯಾಕೆ ಶಿವಣ್ಣ ಅವರು ಸ್ಟಾರ್ಟಿಂಗಲ್ಲಿ ಮನೆ ಮನೆ ಮಾರ್ಬಿಟ್ಟು ಎಲೆಕ್ಷನ್ ನಿಂತ್ಕೊಂಡಿದ್ರಲ್ಲ, ಎಲ್ಲೇ ಮನೆ ಮಾರ್ಬಿಟ್ಟು ಬಂದು ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿದ್ದಾರೆ. ಇವತ್ತು ಹದಿನೈದು ವರ್ಷದಿಂದ ಅವರೇ ಸತತವಾಗಿ ಗೆಲ್ತಾ ಇದ್ದಾರೆ. ಅವರು ಕೆಲಸ ಮಾಡಿಲ್ಲ ಅಂದರೆ ಎರಡನೇ ಸರಿನೇ ಸೋಲ್ತಾ ಇದ್ರು. ಯಾಕೆ ಗೆಲ್ತಾ ಇದ್ರು? ಲೀಡಿಂಗ್ ಅಲ್ಲಿ ಗೆದ್ಕೊಂಡ್ ಬರ್ತಾ ಇದ್ದಾರೆ ಶಿವಣ್ಣ ಅವರು. ಇವತ್ತು ಮುಂದಿನ ದಿನಗಳಲ್ಲಿ ಅವರೇ ಗೆಲ್ತಾರೆ, ಅವರೇ ಮಿನಿಸ್ಟರ್ ಆಗ್ತಾರೆ. ಅಷ್ಟು ಒಳ್ಳೆ ಕೆಲಸ ಮಾಡುತ್ತಾ ಇದ್ದಾರೆ, ಅಷ್ಟು ಅಭಿವೃದ್ಧಿನೂ ಮಾಡಿದ್ದಾರೆ.
ಮುಂದೆ ಇನ್ನೂ ಅಭಿವೃದ್ಧಿ ಮಾಡ್ತಾರೆ.
ಒಳ್ಳೊಳ್ಳೆ ಇನ್ನೂ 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 ಹೆಚ್ಚಿನ ಅಭಿವೃದ್ಧಿಗಳು ಮಾಡ್ತಾರೆ ನಮ್ಮ ಶಿವಣ್ಣ. ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡೋಗಿ ನಿಮ್ಮ ಕೆಲಸ ಏನು ಬೇಕೋ ಮಾಡ್ಕೊಡ್ತಾರೆ. ನಮ್ಮ ಶಿವಣ್ಣ ಅವರು ಒಂದು ಫೋನ್ ಮಾಡ್ತಾರೆ, ನಿಮ್ಗೆ ಹೇಳೋ ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಪಾಣಿ ಆಗಿರ್ಬೋದು, ಮತ್ತೊಂದು ಏನು ಬೇಕೋ ಮಾಡ್ಕೊಡ್ರಿ. ನೀವು ಮಾಡ್ಕೊಟ್ಟಿಲ್ಲ ಅಂದ್ಬಿಟ್ಟು ಈ ಥರ ದೂರ ಹಾಕೋದು ಯಾವ ಯಾವ ಲೆಕ್ಕಕ್ಕೂ ಸರಿ ಇಲ್ಲ ಅನ್ಕೊಳ್ತೀನಿ.
ಇವತ್ತೇನು ನಮ್ಮ ಶಾಸಕರು ಬಿ ಶಿವಣ್ಣರವರು ಇಡೀ ಕ್ಷೇತ್ರದಲ್ಲಿ ಇವತ್ತು ಮೂರನೇ ಬಾರಿ ಅವರು ಅಧಿಕಾರದ ಚುಕ್ಕಾಣಿಯನ್ನು ಹಿಡ್ದಿದ್ದಾರೆ. ಅವರು ಅಭಿವೃದ್ಧಿ ಮಾಡದೆ ಹೋದರೆ ಈ ಒಂದು ಕ್ಷೇತ್ರದಲ್ಲಿ ಮತ್ತೆ ಅವರು ಶಾಸಕರಾಗಿ ಈ ಒಂದು ಚುಕ್ಕಾಣಿಯನ್ನು ಹಿಡಿಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ ನಮ್ಮ ಶಾಸಕರು ಯಾವುದೇ ರೀತಿಯಾದಂತಕ್ಕಂಥ ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ. ನಮ್ಮ ಶಾಸಕರು ಮಾಡಿರೋಂತಕ್ಕಂಥ ಅಭಿವೃದ್ಧಿ ಅಭಿವೃದ್ಧಿಯ ಆರಿಕಾರರು ಅಂತಲೇ ಜನ ಮಾತನಾಡ್ತಾರೆ ಅವ್ರ ಬಗ್ಗೆ. ಇವತ್ತು ಶಾಸಕರು ಮಾಡ್ತಿರೋಂತಕ್ಕಂಥ ಅವ್ರು ಮಾಡಿರೋಂತಕ್ಕಂಥ ಅಭಿವೃದ್ಧಿ ಸಾವಿರಾರು ಕಿಲೋಮೀಟರ್ಗಳ ಗಟ್ಟಲೆ ಇವತ್ತು ಹಳ್ಳಿ ಹಳ್ಳಿಗಳಿಗೂ ಲಕ್ಷ ರಸ್ತೆ ಡಾಂಬರೀಕರಣಗಳಾಗಿರ್ಬೋದು, ಮತ್ತು ಇವತ್ತು ಶುದ್ಧ ನೀರಿನ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ, ಆರೋಗ್ಯ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ, ಶಾಲಾ ಕೇಂದ್ರಗಳನ್ನು ಓಪನ್ ಮಾಡಿಕೊಟ್ಟಿದ್ದಾರೆ, ವಿದ್ಯಾ ಸಂಸ್ಥೆಗಳನ್ನು ಓಪನ್ ಮಾಡಿಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರ ಪರ ಯಾರಾದರೂ ಒಬ್ಬರು ಶಾಸಕರು ಇಡೀ ರಾಜ್ಯದಲ್ಲಿ ನಿಂತಿದ್ದಾರೆ ಅಂತಂತಂದರೆ ಅದು ನಮ್ಮ ಹೆಮ್ಮೆಯ ಶಾಸಕರು ಬಿ ಶಿವಣ್ಣವ್ರು ಮಾತ್ರ. ಇವತ್ತು ಮಹಿಳೆಯರಿಗೆ ಏನಾದರೂ ಕಷ್ಟ ಅಂತೇಳಿ ಇವತ್ತು ಇಡೀ ಕ್ಷೇತ್ರದಲ್ಲಿ ಆನೇಕಲ್ ತಾಲೂಕು ಕ್ಷೇತ್ರದಲ್ಲಿ ಅವ್ರ ಮನೆ ಬಾಗಿಲಲ್ಲಿ ಯಾವತ್ತೂ ಸತತವಾಗಿ ಯಾವಾಗಲೂ ಜನ ಇದ್ದೇ ಇರ್ತಾರೆ. ನೀವು ಬೆಳಗಿನ ಜಾವ ಎಂಟು ಗಂಟೆಗೆ ಹೋದರೂ ಜನ ಇರ್ತಾರೆ, ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಹೋದರೂ ಜನ ಇದ್ದೇ ಇರ್ತಾರೆ. ಯಾಕಂದರೆ ಅವರು ಯಾರು ಬಂದಿರುವಂತಕ್ಕಂಥ ಜನನ ಯಾವತ್ತೂ ಸಹ ಅವರು ಕುಂದು ಕೊರತೆಗಳನ್ನು ಕೇಳದೆ ಹೋದಂಥವ್ರಲ್ಲ. ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಆದರೂ ಅವ್ರ ಕಷ್ಟ ಸುಖಗಳನ್ನು ಆಲಿಸಿ ಅವರ ಕಷ್ಟಗಳಿಗೆ ಸ್ಪಂದಿಸಿ ಇವತ್ತು ಜನತೆಗೆ ಜನಪರವಾಗಿ ನಿಂತಿರುವಂತಕ್ಕಂಥ ಏಕೈಕ ಶಾಸಕರು ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರ ವಿರುದ್ಧವಾಗಿ ಕೆಲವೊಂದು ಮಾತುಗಳನ್ನು ಆಡಿರುವಂಥದ್ದು, ಅವಳ ಅವಹೇಳನಕಾರಿ ಮಾತುಗಳನ್ನು ಹೇಳಿರುವಂಥದ್ದು. ಅದನ್ನು ನಾವು ಕಡಾಖಂಡಿತವಾಗ್ಲೂ ನಮ್ಮ ಸಂಘಟನೆಯವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮಹಿಳಾ ಸಂಘಟನೆಯವರು ಮತ್ತು ಎಲ್ಲರೂ ಸಹ ಖಂಡಿಸ್ತೀವಿ.
ನಮ್ಮ ಎಮ್ ಎಲ್ ಎ ಶಾಸಕರಾದ ಬಿ ಶಿವಣ್ಣ ಅವರು ನಮ್ಮ ಆನೇಕಲ್ ತಾಲೂಕಕ್ಕೂ ಎಷ್ಟೋ ಒಳ್ಳೆಯ ಕೆಲಸಗಳು ಮಾಡಿದರು. ಹೆಣ್ಮಕ್ಕಳಿಗಂತೂ ಅವ್ರು ಮಾಡಿರೋ ಕೆಲಸ ಒಳ್ಳೆಯ ಕೆಲಸಗಳು. ಬಟ್ ಅಪಪ್ರಚಾರ ಮಾಡಿದವರು ಇನ್ನು ಅಪಪ್ರಚಾರ ಮಾಡ್ದಿರ ಅವರು ಸುಮ್ಮನೆ ಇದ್ದರೆ ಒಳ್ಳೆಯದಂತ ನಾವು ಈ ಮೀಡಿ ವೀಡಿಯೋ ಮುಖಾಂತರ ಮೀಡಿಯಾ ಮುಖಾಂತರ ನಾವು ಎಚ್ಚರಿಕೆನೂ ಕೊಡ್ತಾ ಇದ್ದೀವಿ. ಅವರು ಮಾಡಿರೋದು ಒಂದೊಂದಲ್ಲ, ಎಷ್ಟೋ ಐತೆ. ಇಲ್ಲಂದರೆ ಅವ್ರು ಹದಿನೈದು ವರ್ಷ ನಮಗೆ ಎಮ್ ಎಲ್ ಎ ಆಗಿ ಅವ್ರು ಪರಿಪಾಲನೆ ಮಾಡೋಕ್ಕೂ ಸಾಧ್ಯವಾಗ್ತಾನೇ ಇಲ್ಲ. ನಾನು ಈ ನಾನು ನಮ್ಮ ಪಕ್ಷದಿಂದ, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾನು ಅವ್ರ ಹೆಮ್ಮೆಯಾಗಿ ನಾನು ಹೇಳ್ಕೊತಾ ಇದ್ದೀನಿ.
ಸರ್, ನಮ್ಮ ಎಮ್ ಎಲ್ ಎ ಶಿವಣ್ಣ ಅವರ ಬಗ್ಗೆ ಮಾತಾಡೋ ಒಂದು ಯೋಗ್ಯತೆ ಯಾರಿಗೂ ಇಲ್ಲ. ಯಾಕೆ ಅಂದರೆ ಅವರು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿದ್ದಾರೆ, ಅಭಿವೃದ್ಧಿ ಆಗುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಅವರು ವೈಯಕ್ತಿಕವಾದ ವಿಚಾರಗಳನ್ನ ಮಾತಾಡುವಂಥ ಹಕ್ಕು ಯಾರಿಗೂ ಇಲ್ಲ. ಅವ್ರ ಮಕ್ಕಳ ಮದುವೆ ಏನಾದರೂ ಅವರು ಎಷ್ಟು ಅವರು ಸ್ವಂತ ದುಡ್ಡಲ್ಲಿ ಖರ್ಚು ಮಾಡ್ತಾರೆ, ಅದನ್ನು ಕೇಳೋ ಅಧಿಕಾರ ಯಾರಿಗೂ ಇಲ್ಲ. ಅವರು ವೈಯಕ್ತಿಕ ವಿಚಾರನ ತಕ್ಕೊಂಡು ಯಾವುದೇ ಚರ್ಚೆ ಮಾಡೋದಾಗಲಿ, ಅವರ ಮುಖಕ್ಕೆ ಮಸಿ ಬಳಿಯುವಂಥ ಕೆಲಸಗಳನ್ನ ಅವ್ರು ಯಾರೂ ಮಾಡಬಾರ್ದು ಸರ್. ಅವರು ಇದುವರೆಗೂ ಅವರು ಒಳ್ಳೆ ಒಂದು ಶಾಸಕರಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಅವ್ರ ಮೇಲೆ ಯಾವುದೇ ರೀತಿ ಒಂದು ಕಪ್ಪುಚುಕ್ಕೆ ಬಂದಿಲ್ಲ, ಆನೇಕಲ್ ತಾಲೂಕಲ್ಲಿ ಕಪ್ಪುಚುಕ್ಕೆ ಬಂದಿಲ್ಲ.
ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಅವರು ಒಂದು ಒಳ್ಳೆ ಶಾಸಕರು. ಇನ್ನು ಮುಂದಿನ ದಿನಗಳಲ್ಲಿ ಅವರು ಮತ್ತೆ ಮಿನಿಸ್ಟ್ರಾಗಿ ಒಂದು ಒಳ್ಳೆ ಅಭಿವೃದ್ಧಿ ಆಗುವಂಥ ಕಾರ್ಯಕ್ರಮಗಳನ್ನ ಖಂಡಿತ ಮಾಡೇ ಮಾಡ್ತಾರೆ.